ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವ, ರೊಚ್ಚಿಗೇಳಿಸಿರುವಂತಹ ಕಾಶ್ಮೀರದ Pahalgam attack ಇದೆಯಲ್ಲ, ಅದು ಇಡೀ ದೇಶದ ನಾಗರಿಕರ ರಕ್ತ ಕುದಿಯುವಂತೆ ಮಾಡ್ತಾ ಇದೆ. ಆ ಪಾಪ ಹೆಣ್ಣು ಮಕ್ಕಳ ಮುಂದೆ, ಮಕ್ಕಳ ಎದುರು ಗಂಡಂದ್ರನ್ನ ಮಾತ್ರ ಕೊಂದು ಇವ್ರು ಅಳೋದಕ್ಕಿರ್ಬೇಕು ಅಂತ ಉಳಿಸಿ ನನ್ನನ್ನು ಕೊಲ್ಲಿ ಅಂತ ಕೇಳ್ಕೊಂಡ್ರು Modi ಗೆ ಹೋಗಿ ಹೇಳು, ತಾಕತ್ತಿರ್ಲಿ ನೋಡೋಣ ಏನ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಚಾಲೆಂಜ್ ಹಾಕಿ ಕಳಿಸಿದ ಉಗ್ರರ ದುಷ್ಕೃತ್ಯ. ಇವ್ರು ಅಳಬೇಕು, ಇವ್ರು ವಿಧವೆಯರಾಗಬೇಕು, ಇಡೀ ದೇಶ ಇವ್ರು ಅಳೋದನ್ನ ನೋಡ್ಬೇಕು, ಕಾಶ್ಮೀರಕ್ಕೆ ಬರುವಂತಹ ಪ್ರವಾಸಿಗರ ಸಂಖ್ಯೆ ನಿಲ್ಲಾಗಬೇಕು, ಕಾಶ್ಮೀರದ ಪ್ರವಾಸೋದ್ಯಮ ಅಭಿವೃದ್ಧಿ ಇಷ್ಟು ಕಷ್ಟಪಟ್ಟು ನಾಲ್ಕಾರು ವರ್ಷಗಳಿಂದ ಮತ್ತೆ ಅಲ್ಲಿ ಶಾಂತಿ ನೆಲೆಸುವಂತೆ ಮಾಡಿರುವಂತಹ ಪ್ರಯತ್ನ ಎಲ್ಲ ಹೊಳೆಯಲ್ಲಿ ಹುಣಸೆ ಹಣ್ಣು ಆಗಬೇಕು ಅಂತ ನಡೆಸಿದಂಥ ದಾಳಿ 26 ಜನರನ್ನ ಬಲಿ ತಗೊಂಡು ಅವರ ಕುಟುಂಬಸ್ಥರನ್ನ, ನೂರಾರು ಸಾವಿರಾರು ಜನರನ್ನ ಕಂಗಾಲಾಗುವಂತೆ ಮಾಡಿದೆ. ಇಡೀ ದೇಶ ರೊಚ್ಚಿಗೆದ್ದಿದೆ. ಈ ಕ್ಷಣದಲ್ಲಿ Modi ಏನ್ ಮಾಡ್ತಾರೆ? Modi ಏನಾದ್ರೂ ಒಂದು ಮಾಡ್ಲೇಬೇಕು, ಮಾಡದಿದ್ರೆ ಈ ದೇಶ ಸುಮ್ಮನಿರಲ್ಲ ಅನ್ನೋ ಮಟ್ಟಿಗೆ ಈಗ ಆಕ್ರೋಶ ಸಿಡ್ದಿರೋದು. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ Modi? Ajith doval ಅವ್ರನ್ನ ಕರೆಸಿದ್ದಾರೆ. ಸೌದಿ ಅರೇಬಿಯಾ ಪ್ರವಾಸದಲ್ಲಿದ್ದಂತಹ Modi ಅದನ್ನ ಮೊಟಕುಗೊಳಿಸಿ, ತಕ್ಷಣ ಮೊಟಕುಗೊಳಿಸಿ ಭಾರತಕ್ಕೆ ದೌಡಾಯಿಸಿರೋದು. ತಕ್ಷಣ ಏರ್ಪೋರ್ಟ್ ಅಲ್ಲಿ Ajith doval ಅವ್ರನ್ನ ಕರೆಸಿ ಒಂದು ಮೀಟಿಂಗ್ ಆಗತ್ತೆ. ಜೈಶಂಕರ್ ಮತ್ತು Ajith doval ಅವ್ರ ಜೊತೆಗೆ ಮೀಟಿಂಗ್ ಆಗಿದ್ದು ಪ್ರತೀಕಾರಕ್ಕೆ ಈಗ ಮುಹೂರ್ತ ಫಿಕ್ಸ್ ಮಾಡಿದೆ ಭಾರತ. ಇದು ಭಾರತ ಸರ್ಕಾರದ ಹೈಯರ್ ಅಫಿಷಿಯಲ್ಲೇ ಕೊಡ್ತಾ ಇರುವಂತಹ ಮಾಹಿತಿ. ಏನ್ ಹೇಳ್ತಾ ಇದ್ದಾರೆ ಹೈಯರ್ ಅಫಿಷಿಯಲ್ ಅಂತ ಕೇಳಿದ್ರೆ, Pahalgam attack ಇದು ಬರೀ ಟೆರರಿಸ್ಟ್ಗಳನ್ನ ಮಟ್ಟ ಹಾಕೋದಿಕ್ಕೆ ಆ ಮೂಲಕ ನಾವು ಪ್ರತೀಕಾರ ತಗೊಂಡ್ವಿ ಅಂತ ಹೇಳೋ ಸಮಯ ಅಲ್ವೇ ಅಲ್ಲ. ಪಾಕಿಸ್ತಾನಕ್ಕೆ ಈ ಉಗ್ರರಿಗೆ ಹಾಲೆರೆದು ನೀರೆರೆದು ಸಾಕ್ತಾ ಇರುವಂತ ಪಾಕಿಸ್ತಾನ ಬುಡ ಸಮೇತ ಹೊಡಿಬೇಕಲ್ಲ. ಯಾರಿಗೆ ಹೊಡಿಬೇಕು? ಒಬ್ರು ಇಬ್ರು 100 ಜನ ಉಗ್ರರ ಸತ್ರು ಕೂಡ ಮತ್ತೆ 1000 ಜನರನ್ನ ತಯಾರು ಮಾಡುತ್ತೆ ಪಾಕಿಸ್ತಾನ. ಹೊಟ್ಟೆಗೆ ಹಿಟ್ಟಿಲ್ದಿದ್ರು ಕೂಡ ಮತ್ತೊಬ್ಬರ ನೆತ್ರ ಹರಿಸೋದೇ ತನ್ನ ಧ್ಯೇಯ ಅಂತ ಬದುಕ್ತಾ ಇರುವಂತಹ ಈ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂತಹ ಸಮಯ ಅಂತ ಹೈಯರ್ ಅಫಿಷಿಯಲ್ ಹೇಳ್ತಾ ಇದ್ದಾರೆ. ಇದು ಸೆಕ್ಯೂರಿಟಿ ಸಂಬಂಧಪಟ್ಟಂತ ಒಬ್ರು ಹೈಯರ್ ಅಫಿಷಿಯಲ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟು. ಈ ಸಲ ನಾವು ಬರೀ ಉಗ್ರರಿಗೆ ಹೊಡೆಯಲ್ಲ, ಉಗ್ರರಿಗೆ ಮಾತ್ರ ಪಾಠ ಕಲಿಸಲ್ಲ, ಪಾಕಿಸ್ತಾನಕ್ಕೆ ಅಂಥದ್ದೊಂದು ಪೆಟ್ಟು ಕೊಡುವ ಸಮಯ ಬಂದಿದೆ, ಅದನ್ನ ಭಾರತ ಸರ್ಕಾರ ಮಾಡೋದಿಕ್ಕೆ ತಯಾರಿ ಮಾಡ್ಕೊಂಡಿದೆ ಅನ್ನುವಂಥ ಸ್ಟೇಟ್ಮೆಂಟ್ ಈಗ ಗಮನ ಸೆಳೀತಾ ಇದೆ. ಯಾಕಂದ್ರೆ ಅದು ಆಗ್ಲೇಬೇಕು, ನಮಗೆ ರಿವೆಂಜ್ ಬೇಕು ಈ ಕ್ಷಣದಲ್ಲಿ, ಮತ್ತೇನೂ ಅಲ್ಲ. ಮುಂದಿಂದ ಮುಂದೆ ನೋಡೋಣ, ಏನ್ ರಿವೆಂಜ್ ತಗೊಂಡ್ರು ಈಗ ತೀರ್ಕೊಂಡವ್ರು ಬರಲ್ಲ, ಪಾಪ ಅವ್ರು ಕಣ್ಣೀರು ಒರೆಸೋಕ್ಕಾಗಲ್ಲ, ಎಲ್ಲ ಸರಿ, ಆದ್ರೂ ರಿವೆಂಜ್ ಬೇಕು. ಅಂಥದ್ದೊಂದು ಆಕ್ರೋಶ ದೇಶದಲ್ಲಿ ಸಿಡಿದಿದೆ. ಸ್ವರ್ಗಕ್ಕೆ ಹೋಗೋ ಕನಸು ಕಾಣ್ತಿರೋರ್ನ ನರಕಕ್ಕೆ ಕಳಿಸ್ಲೇಬೇಕು Modi ಅನ್ನುವಂಥ ಆಕ್ರೋಶ ಸಿಡಿದಿದೆ. ನೋಡಿ, 26/11 ಅಟ್ಯಾಕ್ ಬಳಿಕ ಜನಸಾಮಾನ್ಯರು, ನಾಗರಿಕರ ಮೇಲೆ, ಅಮಾಯಕರ ಮೇಲೆ ಆಗಿರುವಂತಹ ಅತಿ ದೊಡ್ಡ ದಾಳಿ ಇದು. 26 ಜನ ಪ್ರವಾಸಿಗರು, ಪಾಪ ಒಬ್ರು ಮಗನಿಗೆ ಒಳ್ಳೆ ಪರ್ಸೆಂಟೇಜ್ ಬಂತು ಅಂತ ಹೋಗ್ತಾರೆ, ಒಬ್ರು ಹನಿಮೂನ್ಗೆ ಹೋಗಿದ್ದಾರೆ, ಒಬ್ರು ಹಾಲಿಡೇ ಅಂತ ಹೋಗಿದ್ದಾರೆ. ಎಷ್ಟು ಒಳ್ಳೆ ಖುಷಿಯಲ್ಲಿದ್ದಂತಹ ಎಲ್ಲ ಕುಟುಂಬಗಳನ್ನ ಛಿದ್ರ ಛಿದ್ರ ಮಾಡಿ ಬಿಸಾಕಿದಾರಲ್ಲ. ಈಗ ಉರಿ ಅಟ್ಯಾಕ್ ಆಗಿದೆ, ಪುಲ್ವಾಮಾ ದಾಳಿ ಆಗಿದೆ, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಜನ ನಮ್ಮ ಸೈನಿಕರು ಜೀವ ತೆತ್ತಿದ್ದಾರೆ. ಆದ್ರೆ ಇದು ಯಾಕೆ ಇಡೀ ದೇಶವ್ಯಾಪಿ ಇಷ್ಟು ಆಕ್ರೋಶ ಸಿಡಿದಿದೆ ಅಂದ್ರೆ, ಅಮಾಯಕ ನಾಗರಿಕರನ್ನ, ಜನರನ್ನ ಈ ರೀತಿ ಹೊಡೆದು ಹಾಕಿದ್ದಾರೆ. 26/11 ಅಷ್ಟೇ ಸೀರಿಯಸ್ ಆಗಿ ತಗೊಳ್ಬೇಕು ಇದನ್ನ ಅನ್ನೋ ಮಟ್ಟಿಗೆ ಆಕ್ರೋಶ ಎದ್ದಿದೆ. ನಾವು ನೆನಪು ಮಾಡ್ಕೊಳ್ಬಹುದು, ಉರಿ ಅಟ್ಯಾಕ್ ಆಗಿ ನಮ್ಮ ಸೈನಿಕರ ನೆತ್ತರು ಹರಿಸಿ 10 ದಿನದಲ್ಲಿ Surgical strike ಮಾಡಿ ಉಗ್ರರ ಹುಟ್ಟಡಗಿಸತ್ತೆ ಭಾರತ. ಅಲ್ಲಿನ ಲಾಂಚ್ ಪ್ಯಾಡ್ಗಳು ಸುಮಾರು ನೂರಾರು ಉಗ್ರರನ್ನ ರುಂಡ ಚಂಡಾಡಿ ಸರಿಯಾದ ತಪರಾಕಿ ಕೊಡ್ತು ಭಾರತ ಅವತ್ತು 10 ದಿನಗಳ ಒಳಗಾಗಿ ಉರಿ ಅಟ್ಯಾಕ್ ಆದ ಮೇಲೆ. ಪುಲ್ವಾಮಾ ದಾಳಿ ಅತ್ಯಂತ ಭೀಕರವಾಗಿ ನಮ್ಮ ಸೇನಾ ವಾಹನವನ್ನ ಗುರಿಯಾಗಿಸಿ 40 ಜನ ನಮ್ಮ CRPF ಯೋಧರು ಜೀವ ತೆತ್ತರು. ಅದಕ್ಕೆ ಪ್ರತೀಕಾರ ತಡ ಮಾಡಲಿಲ್ಲ ಭಾರತ. ನಮ್ಮ ಒಟ್ಟು 12 ಯುದ್ಧ ವಿಮಾನಗಳು ನುಗ್ತವೆ ಪಾಕಿಸ್ತಾನದ ಒಳಗಡೆ, ನುಗ್ಗಿ ಬಡ್ದು ಹಾಕ್ತಾರೆ ಉಗ್ರರನ್ನ, ಕಂಡ ಕಂಡಲ್ಲಿ ಸಾಯಿಸಲಾಗುತ್ತೆ. ಒಟ್ಟು 350 ಜನ ಟೆರರಿಸ್ಟ್ಗಳನ್ನ ಹೊಡೆದು ಹೊಸಕ್ ಹಾಕತ್ತೆ ಭಾರತ. ಅದಾದ ಮೇಲೆ ಭಾರತಕ್ಕೆ ಬೇಕಾಗಿದ್ದಾಗಿದೆ. ಯಾರು ಮಾಡಿದ್ರು ಒಟ್ಟಿನಲ್ಲಿ ಅನ್ನೌನ್ ಗನ್ ಮ್ಯಾನ್ಗಳ ಕೈ ಚಳಕ ಆರೋ ಮೇಲೆ ಆರೋಪ ಇದೆ, ಭಾರತದ ಮೇಲೆ ಆರೋಪ ಇದೆ, ಯಾರಾದ್ರೂ ಮಾಡ್ಕೊಳ್ಳಿ, ಒಬ್ರಲ್ಲ ಇಬ್ರಲ್ಲ 30-32 ತಲೆಗಳು ಭಾರತಕ್ಕೆ ಮೋಸ್ಟ್ ವಾಂಟೆಡ್. ಈ ಉರಿ ಅಟ್ಯಾಕ್ ಮಾಸ್ಟರ್ ಮೈಂಡ್ ಇರಬಹುದು, ಮತ್ತು ರಜೌರಿ ಅಟ್ಯಾಕ್ ಇರಬಹುದು, ಪುಲ್ವಾಮಾ ಅಟ್ಯಾಕ್ ಇರಬಹುದು, POK ದುಷ್ಕೃತ್ಯಗಳಿರಬಹುದು. ಬಾರ್ಡರ್ ಅಲ್ಲಿ ಸದಾ ಈ ಉಗ್ರರ ಕ್ಯಾಂಪ್ ಮಾಡಿ ಸಾಮಾನ್ಯ ಯುವಕರನ್ನ ಉಗ್ರರನ್ನಾಗಿ ತರಬೇತಿ ಮಾಡುವಂತಹ ದೊಡ್ಡ ದೊಡ್ಡ ತಲೆಗಳನ್ನೇ ಉರುಳಿಸಲಾಗಿದೆ. ಯಾರು ಮಾಡಿದ್ರು? ಅನ್ನೌನ್ ಗನ್ಮ್ಯಾನ್ಗಳು ಮಾಡಿದ್ರು. ಪಾಕಿಸ್ತಾನದೊಳಗಡೆ ಹಫೀಜ್ ಸಯೀದ್ ಎಡಗೈ ಬಲಗೈ ಪ್ರಮುಖ ಉಗ್ರರೇ ಶೇಖ್ ಆಗಿ ಹೋಗಿದ್ದಾರೆ, ಅವರ ನೆತ್ತರು ಹರಿದಿದೆ. ಇಂಥ ಘಟನೆಗಳೆಲ್ಲ ಆಗಿವೆ. ಇದ್ರ ಬೆನ್ನಲ್ಲೇ ಲಷ್ಕರ್ ಇಷ್ಟೆಲ್ಲ ಘಟನೆಗಳಾಗ್ತಿರೋ ಬೆನ್ನಲ್ಲೇ ಇಲ್ಲಿ ವಕ್ಫ್ ತಿದ್ದುಪಡಿ ಬೇರೆ, ಮತ್ತೊಂದ್ ಕಡೆಗೆ POK ವಿಚಾರದಲ್ಲಿ ಭಾರತ ಬಿಗ್ ಸ್ಟೆಪ್ ಇಡ್ತಾ ಇದೆ ಅನ್ನೋ ಸುಳಿವು ಪಾಕಿಸ್ತಾನಕ್ಕೆ ಸಿಕ್ಕಿದೆ. ಈ ಹೊತ್ತಲ್ಲಿ ಲಷ್ಕರ್ ಮುಖಂಡ ಒಬ್ಬ ಮೊನ್ನೆ ನೆತ್ತರು ನೆತ್ತರು ಹರಿಯತ್ತೆ ಅಂತ ಅಬ್ಬರಿಸಿದ್ದ ಭಾಷಣ ಈಗ ವೈರಲ್ ಆಗ್ತಿದೆ. ಭಾರತ ಸರ್ಕಾರಕ್ಕೆ ಯಾಕಿದು ಇನ್ನೂ ತಾಕತ್ತಿನ ಪ್ರಶ್ನೆ ಅಂದ್ರೆ, ಅಲ್ಲಿ ಹೊಡೆದು ಹಾಕಿದಂತಹ ಉಗ್ರ ನಿನ್ನೆ ನಮ್ಮ Shivamogga ದ ಮಹಿಳೆನೇ ಮಾತಾಡಿದ್ದಾರೆ, ನನ್ನೂ ಕೊಂದು ಬಿಡಪ್ಪ ಅಂತ ಆಕೆ ಗೋಗರಿತಾಳೆ, ನನ್ನ ಮಗ ನನ್ನನ್ನು ಕಳಿಸ್ಬಿಡಪ್ಪ, ಯಾಕೆ ನಮ್ಮನ್ ಜೀವಂತ ಉಳಿಸಿದ್ಯಾ ಅಂತ ಕೇಳಿದ್ರೆ, ಹೋಗು Modi ಗೆ ಹೇಳು ಇದನ್ನೇ ಅಂತ. ಎಲ್ಲ ಕೊಂದು ಬಿಟ್ಟು ಅವರಿಗೆಲ್ಲ Modi ಗೆ ಹೇಳು, ನಿಮ್ಮ ಸರ್ಕಾರಕ್ಕೆ ಹೋಗಿ ಹೇಳು, ಭಾರತ ಗೌರ್ಮೆಂಟ್ ಹೇಳು ಅಂತ ಹೇಳಿ ಕಳಿಸಿದ್ದಾರೆ. ಇಷ್ಟು ಹೇಳಿದ ಮೇಲೂ ಸುಮ್ಮನೆ ಕೂತ್ಕೊಂಡ್ರೆ ತಾಕತ್ತಿಲ್ಲ ಅಂತ ಆಗತ್ತೆ. ಹಾಗಾಗಿ ಅಂತಿಂಥ ಪ್ರತೀಕಾರ ಅಲ್ಲ ಈಗ ಬೇಕಾಗಿರೋದು. ಪಾಕಿಸ್ತಾನ ಈಗಾಗಲೇ ಹೊಟ್ಟೆಗೆ ಹಿಟ್ಟಿಲ್ಲದೆ ಶೇಕಾಗಿದೆ. ಆರ್ಥಿಕ ಪರಿಸ್ಥಿತಿ ಮುಗ್ಗರಿಸಿ IMF ಮತ್ತಾರೋ ಅವ್ರಿಗೆ ಸಾಲ ಕೊಡೋಕ್ಕೂ ಮುಂದಾಗ್ತಿಲ್ಲ. ಈಗ ಚೀನಾ ಮತ್ತು ಅಮೆರಿಕ ಯಾರೂ ಕೂಡ ಪಾಕಿಸ್ತಾನದ ಜೊತೆಗೆ ನಿಲ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಈಗ ಪಾಕಿಸ್ತಾನವನ್ನ ಭಾರತ ರಾಜತಾಂತ್ರಿಕ ದಾರಿಯಲ್ಲಿ ಮೂಲೆ ಗುಂಪು ಮಾಡಿದ್ದಾಗಿದೆ. ಪಾಕಿಸ್ತಾನದ ವಿರುದ್ಧ ನೇರ ನೇರ ಟ್ರಂಪ್ ಕೊಟ್ಟ ಸ್ಟೇಟ್ಮೆಂಟು, ಇಸ್ಲಾಮಿಕ್ ಟೆರರಿಸಂ ಅನ್ನುವಂಥ ಓಪನ್ ಸ್ಟೇಟ್ಮೆಂಟ್, ಜಂಟಿ ಹೇಳಿಕೆ ಅದೆಲ್ಲ ನೋಡಿದ್ದೀವಿ. ಪಾಕಿಸ್ತಾನವನ್ನ ಎಷ್ಟು ಸಾಧ್ಯವೋ ಅಷ್ಟು ಹಿಂಡಿ ಹಿಪ್ಪೆ ಮಾಡಿ ಮೂಲೆಗೆ ಬಿಸಾಕಿದೆ ಭಾರತ. ಅವರನ್ನ ಕನ್ಸಿಡರ್ ಕೂಡ ಮಾಡಲ್ಲ ಅಂತ. ಆದ್ರೆ ಅವರು ಬುದ್ಧಿ ಮಾತ್ರ ಬಿಡ್ತಿಲ್ವಲ್ಲ. ತಮಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟನ್ನ ತಮ್ಮ ನಾಗರಿಕರ ಹೊಟ್ಟೆ ಹೊರೆಯಕ್ಕಲ್ಲ, ಯಾವುದೋ ಚಂದ್ರಯಾನ ಮಂಗಳಯಾನ ಮಾಡೋದಕ್ಕಲ್ಲ, ಬರೀ ಭಯೋತ್ಪಾದಕತೆ ಮಾಡೋಕೆ ಕೊನೆ ಕ್ಷಣದ ಉಸಿರಿರೋ ತನಕನೂ ಅವರು ಇರೋ ಅಷ್ಟು ದುಡ್ಡನ್ನು ಗುಂಡೇಟ್ ಹಾಕೋದಿಕ್ಕೆ ಸುರಿತಾರೆ. ಅಂದ್ರೆ ಏನ್ ಮಾಡೋಕ್ ಸಾಧ್ಯ ಇಂಥವ್ರಿಗೆ? ಸರಿಯಾದ ಪಾಠ ಕಲಿಸ್ಬೇಕು, ಅವರದ್ದೇ ದಾರಿಯಲ್ಲಿ ಕಲಿಸ್ಬೇಕು ಅನ್ನುವಂಥ ಆಕ್ರೋಶ ಸಿಡಿದಿದೆ ಮತ್ತು ಅದನ್ನ Modi ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಸೌದಿ ಅರೇಬಿಯಾದಿಂದ ಬರ್ತಾ ಇದ್ದ ಹಾಗೆ ಅಜಿತ್ ದೋವಲ್ಗೆ ಇಂಥದ್ದೇ ಒಂದು ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಹೋಗಿದೆ. ಅಂತಿಂಥ ಪ್ರತೀಕಾರ ಅಲ್ಲ, ಅತಿ ದೊಡ್ಡದೊಂದು ಪ್ರತೀಕಾರ ಆಗಲೇಬೇಕು. ನಮ್ಮ ಜನಸಾಮಾನ್ಯರು ಈ ರೀತಿ ಕಂಗಾಲಾಗುವಂತ ಮಾಡಿದ್ದಾರೆ ಅಂದ್ರೆ ಅನ್ನುವಂಥ ಸ್ಟ್ರಿಕ್ಟ್ ಆಕ್ಷನ್ ಬಂದಿದೆ Modi ಸರ್ಕಾರದಿಂದ. ಅಮಿತ್ ಶಾ ಸ್ಪಾಟ್ ವಿಸಿಟ್ ಮಾಡಿ ಅಂತಿಮ ಗೌರವವನ್ನು ಸಲ್ಲಿಸಿ ಇವತ್ತು ಮತ್ತೆ ಈ ಮೀಟಿಂಗ್ ಆಗುತ್ತೆ. ಪ್ರತಿಪಕ್ಷಗಳನ್ನು ವಿಶ್ವಾಸಕ್ಕೆ ತಗೊಳ್ಳೋಕ್ ಮುಂದಾಗ್ತಾ ಇದೆ ಸರ್ಕಾರ. ಅಂದ್ರೆ ಏನೋ ಒಂದು ದೊಡ್ಡದಾಗೋದಿದೆ. ಪ್ರತಿಪಕ್ಷಗಳನ್ನು ಕೂಡ ಈ ವಿಚಾರದಲ್ಲಿ ಮಾಹಿತಿ ಕೊಟ್ಟು ವಿಶ್ವಾಸಕ್ಕೆ ತಗೊಂಡು ಅತಿ ದೊಡ್ಡ ಹೆಜ್ಜೆಯನ್ನ ಇಡ್ತಿರೋದ್ರ ಬಗ್ಗೆ ಈಗ ಅಫಿಷಿಯಲ್ಲೇ ಭಾರತ ಸರ್ಕಾರದ ಒಬ್ಬ ಹಿರಿಯ ಅಧಿಕಾರಿಯೇ ಮಾಹಿತಿ ಕೊಡ್ತಿದ್ದಾರೆ. ಉಗ್ರರಿಗೆಲ್ಲ ಈ ಸಲ ಪೆಟ್ಟು, ಅವ್ರಿಗಷ್ಟೇ ಅಲ್ಲ ಪೆಟ್ಟು, ಯಾರಿಗೆ ಬೀಳತ್ತೆ ನೋಡಿ ಪೆಟ್ಟು ಅಂತ. ಸೊ ಪಾಕಿಸ್ತಾನ ಯಾವ ರೀತಿ ಶೇಕ್ ಆಗಿದೆ ಅಂದ್ರೆ, ಈಗ ನಾವು ಮಾಡಿದ್ದಲ್ಲ ಇದು, ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅಂತರ ಕಾಯ್ದುಕೊಳ್ತಿದ್ದಾರೆ. ಆದ್ರೆ ರಾವಲ್ಪಿಂಡಿ, ಲಾಹೋರ್ ಭಾಗದಲ್ಲಿ, ರಾವಲ್ಪಿಂಡಿ ಭಾಗದಲ್ಲಿ, ಭಾರತದ ಗಡಿ ಪ್ರದೇಶದಲ್ಲಿ ಎಲ್ಲೆಲ್ಲಿ ಏನೇನಾಗುತ್ತೆ, ಈಗ ಭಾರತ ಏನ್ ಮಾಡಬಹುದು ಅಂತ ಊಹೆನೂ ಮಾಡ್ಕೊಳ್ಳೋದಕ್ಕಾಗದೆ ತಕ್ಷಣ ತಡ ಮಾಡದೆ ಸೇನೆ ನಿಯೋಜನೆ ಮಾಡಿಬಿಟ್ಟಿದೆ. ಪಾಕಿಸ್ತಾನಕ್ಕೆ ಯಾವ ರೀತಿ ಆತಂಕ ಶುರುವಾಗಿದೆ ಈಗ ಅಂದ್ರೆ, ಸೇನೆಯನ್ನ ತಂದು ನಿಲ್ಲಿಸ್ಕೊಂಡಿದೆ ಆ ಭಾಗದಲ್ಲಿ. ಅಷ್ಟರ ಮಟ್ಟಿಗೆ ದೊಡ್ಡ ಕಾರ್ಯಾಚರಣೆ ಭಾರತದಿಂದ ಶತಸಿದ್ಧ. ಏನು ಕಡಿಮೆನ, ಇಡೀ ದೇಶ ಕಣ್ಣೀರ್ ಹಾಕಿದೆ. ಅದೊಂದು ದೃಶ್ಯ ಇಡೀ ದೇಶವನ್ನ ಕಂಗಾಲು ಮಾಡಿದೆ. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ನಿನ್ನೆ ಸದ್ದು ಮಾಡಿದ್ದದೊಂದು ಫೋಟೋ. ಪಾಪ ಈಗ ತಾನೇ ಮದುವೆ ಆಗಿರೋ ನವ ವಿವಾಹಿತೆ ತನ್ನ ಗಂಡನ ದೇಹದ ಪಕ್ಕ ಕೂತಿರೋದು, ಕಣ್ಣೀರು ಹಾಕ್ತಿಲ್ಲ ಆಕೆ, ಕಂಗಾಲಾಗಿ ಆಕಾಶ ಭೂಮಿ ಒಂದಾಗಿದೆ ಅನ್ನೋ ಮಟ್ಟಿಗೆ ಕಂಗಾಲಾಗಿ ದಿಗ್ಭ್ರಾಂತಳಾಗಿ ಕೂತಿರೋ ಫೋಟೋ. ಅವರೊಬ್ರು ನೇವಿ ಆಫೀಸರ್, ಆಕೆ ಗಂಡ ತೀರ್ಕೊಂಡಿದ್ದ ನೇವಿ ಆಫೀಸರು, ಅಲ್ಲಿ ಇಂಟೆಲಿಜೆನ್ಸ್ ಆಫೀಸರ್ ಒಬ್ರು ವೆಕೇಶನ್ ಅಲ್ಲಿ ಬಂದಿದ್ರು. ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ಈ ಗುಂಡೇಟಿಗೆ ಬಲಿಯಾದವರಲ್ಲಿದ್ದಾರೆ, ಜನಸಾಮಾನ್ಯರಿದ್ದಾರೆ, ಕರ್ನಾಟಕದವರಿದ್ದಾರೆ, ಬೇರೆ ಬೇರೆ ಊರವರಿದ್ದಾರೆ, ಬೇರೆ ಬೇರೆ ರಾಜ್ಯದವರಿದ್ದಾರೆ. ಇಡೀ ದೇಶ ಕಂಗಾಲಾಗಿದೆ. ಕಾಶ್ಮೀರಕ್ಕೆ ಇದು ಎಷ್ಟು ದೊಡ್ಡ ಹೊಡೆತ ಅಲ್ವಾ? ಕಾಶ್ಮೀರದ ಮುಸ್ಲಿಮರು ಕೂಡ ಅಲ್ಲಿನ ಮಸೀದಿಗಳಲ್ಲೆಲ್ಲ ಇದ್ರ ವಿರುದ್ಧ ಧಿಕ್ಕಾರ ಅಂತ, ಇದು ನಮ್ಮ ಹೊಟ್ಟೆಗೆ ತಣ್ಣೀರ್ ಬಟ್ಟೆ ಹಾಕೋ ಕೆಲಸ ಅಲ್ವಾ ಇದು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಅಲ್ಲಿನವರು ಕೂಡ. ಸೊ ಇದ್ರಲ್ಲಂತೂ ಯಾರು ರಾಜಕಾರಣ ಮಾಡೋಕ್ ಹೋಗೋಕ್ ಸಾಧ್ಯವೇ ಇಲ್ಲ ಅಂತ ಅಂದುಕೊಳ್ಬಹುದು. ಅಷ್ಟು ಕ್ರೂರವಾದಂತಹ ಅಮಾನವೀಯವಾದ ಘಟನೆ ನಡೆದು ಬಿಟ್ಟಿದೆ. ಅದಕ್ಕೀಗ ಪ್ರತೀಕಾರ ಒಂದೇ ಮದ್ದು. ಮುಂದಿನ ದಿನಗಳಲ್ಲಿ ಇನ್ನೂ ಏನೇನು ಮಾಡಬಹುದು ಮಾಡ್ಲಿ, ಆದ್ರೆ ಈ ಕ್ಷಣಕ್ಕೆ ಬೇಕಾಗಿರೋದು, ಇಡೀ ದೇಶ ಎದುರು ನೋಡ್ತಿರೋದು ಪ್ರತೀಕಾರವನ್ನ ಮಾತ್ರ. ಅದು ಆಗ್ಲೇಬೇಕು, ಆಗುತ್ತೆ. ಆ ಸುಳಿವನ್ನ ಈಗ Modi ಸರ್ಕಾರ ಕೊಡ್ತಾ ಇರೋದು. ನಿನ್ನೆ ಸಂಜೆನೆ ಅಮಿತ್ ಶಾ ಗುಡುಗಿದ್ರು, ಒಂದೇ ಒಂದು ತಲೆ ಕೂಡ ಉಳಿಯಲ್ಲ, ಒಂದು ತಲೆನೂ ಉಳಿಸಲ್ಲ ಅಂತ ಗುಡುಗಿದ್ರು. ಆದ್ರೆ ಮಾತಿಗಷ್ಟೇ ಸಾಲದು ಅನ್ನುವಂಥ ಕೂಗು ಎದ್ದಿದೆ ಈಗ. ಒಂದು ಎಕ್ಸಾಂಪಲ್, 2013ರಲ್ಲಿ ಭಾರತದ ಯೋಧನನ್ನ ತಲೆ ತೆಗೆದು ಬರೀ ದೇಹವನ್ನ ಕಳಿಸ್ಕೊಡ್ಲಾಗಿತ್ತು. ಪಾಕಿಸ್ತಾನ ಇಂಥ ಕುಕೃತ್ಯವನ್ನ ಮಾಡಿತ್ತು. ನಮ್ಮ ಕಾಶ್ಮೀರದ ಯೋಧನ ಪರಿಸ್ಥಿತಿಯನ್ನ ಈ ರೀತಿ ಭೀಕರವಾಗಿ ಕಳಿಸ್ಕೊಡ್ಲಾಗಿತ್ತು ವಾಪಸ್ಸು. ಮನಮೋಹನ್ ಸಿಂಗ್ ಪ್ರಧಾನಿಯಾಗಿದ್ರು, ಅವರ ಅವಧಿ ಮುಗಿತಾ ಬಂದ ಟೈಮ್ ಅದು 2013ರಲ್ಲಿ, ಅದು ಕೊನೆಯ ಒಂದು ವರ್ಷ ಇದ್ದಾಗ Modi ಗುಜರಾತ್ CM ಆಗಿದ್ರು. ಆಗ ಒಂದು ಮಾತಾಡ್ತಾರೆ, ಇಂತಹ ಕೆಲಸ ಮಾಡಿದವ್ರಿಗೆ ಯಾವ ರೀತಿ ಪಾಠ ಕಲಿಸ್ಬೇಕು, ಪ್ರೇಮ ಪತ್ರ ಬರ್ಕೊಂಡು ಕುತ್ಕೊಳ್ಳೋಕ್ಕಾಗುತ್ತಾ ಪಾಕಿಸ್ತಾನಕ್ಕೆ, ಅವರದ್ದೇ ಸ್ಟೈಲಲ್ಲಿ ಉತ್ತರ ಕೊಡಬೇಕು ಅನ್ನುವಂಥ ಗುಡುಗು Modi ಯ ಬಾಯಲ್ಲಿ ಅವತ್ತು ಇಡೀ ದೇಶ ತಿರುಗಿ ನೋಡುವಂತೆ ಮಾಡಿತ್ತು. ಇವರೇ ನಮ್ಮ ನೆಕ್ಸ್ಟ್ ಲೀಡರ್ ಅಂತ ಡಿಸೈಡ್ ಮಾಡೋದಕ್ಕೆ ಆ ಒಂದು ಸ್ಟೇಟ್ಮೆಂಟ್ ಕೂಡ ಕಾರಣ ಆಗಿತ್ತು. ಈಗ ಅದೇ ಜಾಗದಲ್ಲಿ Modi ಇದ್ದಾರೆ, ಮನಮೋಹನ್ ಸಿಂಗ್ ಇರುವಂತಹ ಜಾಗದಲ್ಲಿ ಇವತ್ತು Modi ಇದ್ದಾರೆ. ಮತ್ತೆ ಇದು ಅನಿವಾರ್ಯ, ಮಾಡಲೇಬೇಕಾದಂತಹ Modi ತಾಕತ್ತಿಗೆ ಸಂಬಂಧಪಟ್ಟಂತಹ ವಿಚಾರ ಅನ್ನುವಂಥ ಕೂಗು ಎದ್ದಿದೆ ಇಡೀ ದೇಶದಲ್ಲಿ. ಅಷ್ಟು ದೊಡ್ಡ ವಿಷಯ ಇದು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.